ವೀಕ್ಷಕರೇ, ಈ ಹೊತ್ತು ನಾವು ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮದ ಹೊರವಲಯದಲ್ಲಿರುವ ಮಾರ್ತಂಡ ಮಲ್ಲಯ್ಯ ದೇವಸ್ಥಾನ ಇತಿಹಾಸ ಹಾಗೂ ಮಹಿಮೆಯ ಬಗ್ಗೆ ತಿಳಿಯೋಣ. ದೇವಸ್ಥಾನವು ಇತಿಹಾಸ ಪ್ರಸಿದ್ಧವಾಗಿದ್ದು ಸುಮಾರು 800 ವರ್ಷಗಳಿಗಿಂತ ಹೆಚ್ಚಿನ ಇತಿಹಾಸದ ದಾಖಲೆಗಳು ನಮಗೆ ಸಿಗುತ್ತವೆ. ದೇವಸ್ಥಾನದ ಮುಂಭಾಗದಲ್ಲಿ ದೀಪಸ್ತಂಭವಿದ್ದು ಪಕ್ಕದಲ್ಲಿ ಚಿಕ್ಕದಾದ ಆಂಜನೇಯ ದೇವಸ್ಥಾನವಿದೆ. ಮುಂಭಾಗದಲ್ಲಿ ಕೆರೆಯೂ ಇದೆ. ಯುಗಾದಿಯ ಪಾಡ್ಯೆಯ 10ನೇ ದಿವಸಕ್ಕೆ ಮಲ್ಲಯ್ಯನ ಜಾತ್ರೆ ನೆರವೇರುತ್ತದೆ. ಆ ದಿನ ಬೆಳಗ್ಗೆ 4 ಗಂಟೆಗೆ ಸರಪಳಿ ಹರಿಯುವ ಕಾರ್ಯಕ್ರಮವಿರುತ್ತದೆ. ನಂತರ ದಸರಾ ಹಬ್ಬದಲ್ಲಿರುವ ಸರಪಳಿಯು ಹರಿಯುವ ಕಾರ್ಯ ನೆರವೇರುತ್ತದೆ. ಮಲ್ಲಯ್ಯನ ಶಿವನ ಅವತಾರವಾಗಿರುತ್ತಾನೆ. ಮಣಿಮಲ್ಲ ದೈತ್ಯ ರಾಕ್ಷಸನ್ನು ಸಂಹಾರ ಮಾಡಲಿಕ್ಕೆ ಮಲ್ಲಯ್ಯ ಅವತಾರಗೈಯುತ್ತಾನೆ. ಒಮ್ಮೆ ಭೂಮಂಡಲದಲ್ಲಿ ಜನಸಾಮಾನ್ಯರಿಗೆ ಹಾಗೂ ಋಷಿಮುನಿಗಳಿಗೆ ಮಣಿಮಲ್ಲ ರಾಕ್ಷಸರಿಂದ ತೊಂದರೆ ಅನುಭವಿಸುತ್ತಿದ್ದರು. ಆಗ ಋಷಿಮುನಿಗಳು ಶಿವನ ನಾಮಸ್ಮರಣೆ ಮಾಡುತ್ತಾರೆ. ಆಗ ಶಿವನ ರೂಪವೇ ಮಲ್ಲಯ್ಯನೇ ಬಂದು ಈ ರಾಕ್ಷಸರನ್ನು ಸಂಹಾರ ಮಾಡುತ್ತಾನೆ. ಅಲ್ಲಿಂದ ಮಾರ್ತಂಡ ಮಲ್ಲಯ್ಯನ ದೇವಸ್ಥಾನ ಸ್ಥಾಪನೆಯಾಗುತ್ತದೆ. ಕಾಲಾಂತರದಲ್ಲಿ ರಾಜ ಮಹಾರಾಜರಿಂದ, ದೇಸಾಯಿಯವರಿಂದ, ಭಕ್ತರಿಂದ ದೇವಸ್ಥಾನವು ಜೀರ್ಣೋದ್ಧಾರವಾಗುತ್ತದೆ. ಮಲ್ಲಯ್ಯನ ಪವಾಡಗಳು. ಒಮ್ಮೆ ವಿಜಯಪುರದ ಆದಿಲ್ಶಾಹಿಗಳು ಹುಕ್ಕೇರಿ ತಾಲೂಕಿನ ಒಂಟಮುರಿ ದೇಸಾಯಿಯವರನ್ನು ನಳದುರ್ಗದ ಕೋಟೆಯಲ್ಲಿ ಬಂಧಿಸಿರುತ್ತಾರೆ. ದೇಸಾಯಿಯವರು ಮಲ್ಲಯ್ಯನ ಭಕ್ತರಾಗಿದ್ದರು. ಪ್ರತಿನಿತ್ಯ ಮಲ್ಲಯ್ಯನ ಪೂಜೆ, ಪುನಸ್ಕಾರ, ಧ್ಯಾನಗಳನ್ನು ಮಾಡುತ್ತಿದ್ದರು. ಮಲ್ಲಯ್ಯನ ಕೃಪೆಯಿಂದ ಜೈಲಿನಿಂದ ಅವರನ್ನು ಬಿಡುಗಡೆಗೊಳಿಸಿ ಕುದುರೆಯ ಮೇಲೆ ಒಬ್ಬ ವ್ಯಕ್ತಿ ಇವರನ್ನು ಈ ಪ್ರದೇಶದ ಕಡೆಗೆ ಕರೆದುಕೊಂಡು ಬಿಡುತ್ತಾನೆ. ಆಗ ವ್ಯಕ್ತಿ ಯಾವುದೇ ಕಾರಣಕ್ಕೂ ಹಿಂದು ತಿರುಗಿ ನೋಡಬಾರದು ಎಂದು ಹೇಳುತ್ತಾರೆ. ಆದರೆ ಕುತೂಹಲಕ್ಕಾಗಿ ಕೆಲವು ಸಮಯದ ನಂತರ ಹಿಂದಿರುಗಿ ನೋಡುತ್ತಾರೆ. ನೋಡಿದ ತಕ್ಷಣ ಆ ವ್ಯಕ್ತಿಯು ನಿಜವಾಗಲೂ ಮಲ್ಲಯ್ಯನೇ ಆಗಿರುತ್ತಾನೆ. ಇಲ್ಲಿ ಮಾರ್ತಂಡ ಮಲ್ಲಯ್ಯ, ಮಾಳಸಾದೇವಿ, ಭಾನುದೇವಿ, ಗಂಗಾದೇವಿ ಸ್ವಯಂಭುಲಿಂಗಗಳಾಗಿ ಉದ್ಭವವಾಗಿ ಬಿಡುತ್ತಾರೆ. ತದನಂತರ ದೇಸಾಯಿಯವರು ದೇವಸ್ಥಾನದ ಜೀರ್ಣೋದ್ಧಾರ ಕೈಗೊಳ್ಳುತ್ತಾರೆ. ಅಲ್ಲಿಂದ ಮತ್ತಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ಧನ್ಯವಾದಗಳು.